2 ನಿಮಿಷ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳ, ಬಹುಶಃ ನಮ್ಗ ಕನ್ನಡದಾಗ ಒಂದು ಗಾದೆ ಹೇಳ್ತಾರೆ. ಏನ್ ಹೇಳ್ತಾರೆ ಹೇಳ್ರಿ? ಸುಡಗಾಡಕ್ ಹೋಗೋ ಕಾಲಕ್ಕ ಏನ್ ಬಂತ? ಬೆಕ್ಕಡ್ಡ ಬಂತಂತ ಹೇಳ್ತಿರ್ತಾರೆ. ಅದೇ ಎಲ್ಲರ ಬೆಕ್ಕಡ್ಡ ಅಂತ ಹೇಳ್ತಾರೆ, ಸುಡಗಾಡಕ್ ಹೋಗೋ ಕಾಲಕ್ಕೆ ಬೆಕ್ಕಡ್ಡ ಬಂತು ಅಂತ. ಹಂಗ ಈ ಸರ್ಕಾರ ಡಿಸೆಂಬರ್ನಾಗ ಸುಡಗಾಡಕ್ ಹೊಂಟೈತಿ. ಸಿದ್ದರಾಮಯ್ಯನ ಸರ್ಕಾರ ಡಿಸೆಂಬರ್ನಾಗ ಸುಡಗಾಡಕ್ ಹೊಂಟೈತಿ. ಒಬ್ರು ಸ್ವಾಮೀಜಿ ಈಗಾಗಲೇ ಭವಿಷ್ಯ ನೋಡಿದಾರ, ಕರ್ನಾಟಕದಲ್ಲಿ ಮುಂದೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಂಗಿಲ್ಲ ಅಂತ ಹೇಳಿ. ಯಾಕೆ ಗೊತ್ತಾ? ಅವ್ರು ಯಾರ ಮೇಲೆ ದೌರ್ಜನ್ಯ ಮಾಡಕತ್ತಾರ ಅಂದ್ರೆ ಸಂತರ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಸಾಧುಗಳ ಮೇಲೆ ದೌರ್ಜನ್ಯ ಮಾಡಕತ್ತಾರ, ಧರ್ಮದ ಮೇಲೆ ದೌರ್ಜನ್ಯ ಮಾಡಕತ್ತಾರ. ಯಾವ ವ್ಯಕ್ತಿ ಸಂತರ ಮೇಲೆ, ಸಾಧುಗಳ ಮೇಲೆ, ಧರ್ಮದ ಮೇಲೆ ದೌರ್ಜನ್ಯ ಮಾಡಲ್ಲ, ಆ ವ್ಯಕ್ತಿ ಮತ್ತೆ ಯಾವತ್ತೂ ಕೂಡ ನಮ್ಮ ದೇಶದಲ್ಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಪರಮ ಪೂಜ್ಯರು ಹೇಳಿದ್ರು. ದೊಡ್ಡ ಮನಸ್ಸು ಪೂಜ್ಯರು ಹೇಳಿದ್ರು, ನೋಡಪ್ಪ ಯಾರಿಗಾರ ಮನಸ್ಸಿಗೆ ನೋವಾಗಿದ್ರ ನಾ ಕ್ಷಮಾ ಕೇಳ್ತೀನಿ ಅಂತ ಹೇಳಿದ್ರು. ಬೆಳ್ಳಿಬ್ಬರು ಹೇಳಿದ್ರು. ಕೆಲವರು ನಿನ್ನೆ ಒಂದ್ 40 ಜನ, ಒಂದ್ 40 ಜನ ಇವರು, 40 ಜನ ಬಾಗೇವಾಡ 40 ಜನ ಬಂದು ನಿಂತಿದ್ರು. 40 ಜನ, ಅದು ಹೊರಗಿನವರು ಕರ್ಕೊಂಡು ಬಂದು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು 30-40 ವರ್ಷದಿಂದ ಪ್ರತಿ ವರ್ಷ ಬಸವನ ಬಾಗೇವಾಡಿಯಲ್ಲಿ ಸಪ್ತಾಹವನ್ನು ನಡೆಸಿ ಲಕ್ಷಾಂತರ ಜನ ಭಕ್ತರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನೀವ್ಯಾರು 40 ಮಂದಿ ಜಾಡಿಸಿ ಉಗುಳಿದ್ರೆ ಹೊಕ್ಕಿರ್ ನೀವು. ಆದ್ರ ನಾವೆಲ್ಲ ಶಾಂತ ರೀತಿಯಿಂದ ಇದೀವಿ. ಕಾರಣ ಇಷ್ಟೇ, ನಮಗೆ ನಮ್ಮ ಧರ್ಮ ಕಲ್ಸ್ಕೊಟ್ಟಿರ್ತಕ್ಕಂಥದ್ದು ಶಾಂತಿ, ಸಂಯಮವನ್ನ ಕಲ್ಸ್ಕೊಟ್ಟಿರ್ತಕ್ಕಂಥದ್ದು. ಕಾಡಸಿದ್ದೇಶ್ವರ ಸ್ವಾಮಿಗಳು ಯಾರಿಗೆ ಬೈದಾರ ಗೊತ್ತನು? ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಕುಂತಾಗ ಒಬ್ಬ ಸ್ವಾಮಿ ಹೇಳ್ತಾನೆ ಏನಂತ, ಏ ದಿನ ಸರಾಯಿ ಕುಡೀರಿ, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾನೆ. ನಾಚಿಕೆ ಬರ್ಬೇಕಾ ಸ್ವಾಮಿಗೆ? ಇದು ಬಸವಣ್ಣನ ತತ್ವನ ಇದು. ಇನ್ನೊಬ್ಬ ಸ್ವಾಮಿಗಳು ಭಾಷಣ ಮಾಡ್ತಾರೆ, ಮಾಂಸ ತಿನ್ನೋದೇನ್ ತಪ್ಪು ಅಂತ. ಅರೆ, ಬಸವಣ್ಣನ ನಾಡಿನಲ್ಲಿ ಬಸವಣ್ಣ ಏನ್ ಹೇಳಿದ ಗೊತ್ತೇನು? ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿರೋದು. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿ. ಅಂದ್ರೆ ಎಲ್ಲ ಪ್ರಾಣಿಗಳಲ್ಲಿ ದಯ ತೋರಿಸು ಅಂತ ಹೇಳ್ತಕ್ಕಂಥ ಬಸವಣ್ಣನ ಭಕ್ತರ ನೀವು. ಅದು ಮುಖ್ಯಮಂತ್ರಿ ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ತೀರಿ. ಮತ್ತೆ ನಿಮ್ಮಂತವ್ರಿಗೆ ಏನು ಕಾಡ ಸಿದ್ದೇಶ್ವರಗಳು ಭಾಷೆ ಬಳಸ್ಯಾರಲ್ಲ, ಅದಕ್ಕಿಂತ ಚಲೋ ಭಾಷೆ ಬಳಸಬೇಕಾಗಿತ್ತು, ಇನ್ನು ಸಾಫ್ಟ್ ಭಾಷೆ ಬಳಸಬೇಕಾಗಿತ್ತು.
ಅದಕ್ಕಿಂತ ಚಲೋ ಭಾಷೆದಲ್ಲಿ ಬುದ್ಧಿ ಹೇಳಬೇಕಾಗಿತ್ತು. ಹಿಂದೂ ಧರ್ಮದ ಜನ ಇಲ್ಲಿವರೆಗೆ ಶಾಂತ ರೀತಿಯಿಂದ ನೆಮ್ಮದಿಯಿಂದ ಇದ್ದಾರೆ. ನೆನ್ಪಿಟ್ಕೊಳ್ಳಿ. ನಾನು ನಿನ್ನೆ ಬಂದಾಗ ನೋಡಿದೆ, ನಾನು ಅವ್ರಿಗೆ ಸರಿಯಾಗಿ ಧರ್ಮದ ಪುಸ್ತಕ ಓದ್ಯಾರೆಲ್ಲ ಗೊತ್ತಿಲ್ಲ, ಬಸವಣ್ಣನ ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಬಸವಣ್ಣನ ಇತಿಹಾಸ ಗೊತ್ತಿದ್ರೆ ಈ ರೀತಿ ಭಾಷಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ವ್ಯಕ್ತಿ ಧರ್ಮವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಖಂಡಿತವಾಗ್ಲೂ ಸಿಟ್ಟು ಬಂದಿದೆ. ಯಾಕೆಂದ್ರೆ ಈ ಧರ್ಮದಲ್ಲಿರುವಂತ ಒಬ್ಬ ವ್ಯಕ್ತಿ ಈ ರೀತಿ ಮಾಂಸ ತಿಂದ್ರು ಪರವಾಗಿಲ್ಲ, ಸರಾಯಿ ಕುಡಿದ್ರು ಪರವಾಗಿಲ್ಲ ಅಂತೇಳಿ ಭಾಷಣ ಮಾಡ್ತಾರಲ್ಲ, ಇವನಿಗೆ ಏನ್ ತಗೊಂಡು ಹೊಡಿಬೇಕು ನೀವ್ ಹೇಳಿ? ಮತ್ತೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ಬರಾಬರಿ ಅದ, ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ. ಹಿಂದೂ ಸಮಾಜ ಕ್ಷಮೆ ಕೇಳಲ್ಲ. ಅವ್ರಿಗಾಗಲೇ ಗುರುಗಳು ಹೇಳಿದ್ರ, ಅಮ್ಮವ್ರ ತಾಯಿಯವ್ರು ಹೇಳಿದಾರೆ, ನಿನಗೆ ಧರ್ಮದ ಅರ್ಥ ಗೊತ್ತಿದ್ರೆ ಚರ್ಚೆ ಮಾಡಕ್ ಬಾ, ಗೊತ್ತಿಲ್ಲ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳ್ಕೊಡ್ತಾರೆ, ಕೇಳೋದಕ್ಕಾದ್ರೂ ಭಾಷೆ ಬರುತ್ತೆ. ಅದು ಬಿಟ್ಟು ಕಾವಿ ಹಾಕೊಂಡ ತಕ್ಷಣ ಏನ್ ಬೇಕಾದ್ರೂ ಮಾತಾಡ್ಬೋದು ವೇದಿಕೆ ಮೇಲೆ ನಿಂತ್ಕೊಂಡು ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ MB ಪಾಟೀಲ್ರೇ, ಹಿಂದೆ ಒಂದ್ಸರಿ ಧರ್ಮ ಒಡಕ್ ಹೋಗಿದ್ರೆ ನಿಮ್ಮನ್ನ ಈ ರಾಜ್ಯದ ಜನ ಮನೆಗೆ ಕಳಿಸಿದ್ರು, ನೆನಪಿರ್ಲಿ ನಿಮ್ಗೆ. ಸಿದ್ದರಾಮಯ್ಯನವರೇ, ರಾಜ್ಯದ ಜನ ನಿಮ್ಮನ್ನ ಮನೆಗೆ ಕಳಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರೇ ಬಹಿರಂಗವಾಗಿ ಕ್ಷಮೆ ಕೇಳಿದ್ರಲ್ಲ ಹಿಂದೂ ಲಿಂಗಾಯತ್ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ್ ಸಮುದಾಯಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳಿದಿರ್ತಾರೆ, ತಪ್ಪಾಯ್ತು ಧರ್ಮ ಹೊಡಿಲಿಕ್ಕೆ ಹೋಗಿ ಅಂತೇಳಿ. ಆದ್ರೆ ಈಗ ಮತ್ತೆ ಅದೇ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರಿ. ನಾಯಿ ಬಾಲ್ ಯಾವತ್ತಿದ್ರು ಡೊಂಕೆ, ಕಾಂಗ್ರೆಸ್ಸಿನ ನಾಯಿ ಬಾಲ್ ಇದ್ದಂಗೆ ಇದು, ಯಾವತ್ತಿದ್ರು ಡೊಂಕೆ ಇದು. ಈ ಬಾಲನ್ನ ಕಟ್ ಮಾಡೋದು ಹೇಗೆ ಅಂತೇಳಿ ಹಿಂದೂ ಸಮಾಜಕ್ಕೆ ಗೊತ್ತಿದೆ, ನಮ್ಮ ಸಂತರಿಗೆ ಗೊತ್ತಿದೆ. ಪೂಜ್ಯರು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಲಕ್ಷಾಂತರ ಜನ ಭಕ್ತರನ್ನು ಬಳಸಿದ್ದಾರೆ. ನಾನು ಬೆಳ್ಳಿ ಬೀರಣ್ಣವ್ರ ಹತ್ರ ಮಾತಾಡ್ತಾ ಇದ್ದೆ ಈಗಲೇ. ನಾವೆಲ್ಲ ನಾಯಕರು ವಿಜಯಪುರ ಜಿಲ್ಲೆಯ ಹಿಂದೂ ಸಮಾಜದ ಪ್ರಮುಖರು ಎಲ್ಲರೂ ಕೂಡ ಚರ್ಚೆ ಮಾಡ್ತೇವೆ. ನಮ್ಮ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ, ಆದಷ್ಟು ಶೀಘ್ರವಾಗಿ ಕಾಡಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರ ಜಿಲ್ಲೆಗೆ ಬರೋದನ್ನ ಪ್ರತಿಬಂಧನೆ ಮಾಡತಕ್ಕಂತ ಆಜ್ಞೆಯನ್ನ ವಾಪಸ್ ತಕ್ಕೊಂಡು ಬಹಿರಂಗವಾಗಿ ಸರ್ಕಾರದ ಮುಖ್ಯಮಂತ್ರಿ, ವಿಶೇಷವಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ MB ಪಾಟೀಲ್ರು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಕ್ಷಮೆ ಕೇಳಬೇಕು, ಭಕ್ತರ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇದೇ ದುಂಡು ವರ್ತನೆಯನ್ನ, ಗುಂಡಾಗಿರಿಯನ್ನ ನಮ್ಮ ಸಂತರ ಮೇಲೆ ತಡೆಯುವಂತ ಕೆಲಸವನ್ನ ಮಾಡಿದ್ರೆ ಇಡೀ ವಿಜಯಪುರ ಜಿಲ್ಲೆಯ ಲಕ್ಷಾಂತರ ಜನ ರೈತರು, ಬಡವರು, ಹಿಂದೂಗಳು ನಾವೇ ಕನ್ನೇರಿ ಮಠಕ್ಕೆ ಹೋಗ್ತೇವೆ. 1 ಲಕ್ಷ ಜನ ಭಕ್ತರು, ರೈತರು ಸೇರಿ ಕನ್ನೇರಿ ಶ್ರೀಗಳನ್ನ ವಿಜಯಪುರದ ಒಳಗಡೆ ಕರ್ಕೊಂಡ್ ಬರ್ತೇವೆ. ತಾಕತ್ತಿದ್ರೆ ತಡಿತಕ್ಕಂಥ ಕೆಲಸ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಬೆಳ್ಳಿಬಣ್ಣವ್ರು ಹೇಳ್ತಾ ಇದ್ರು, ಮನವಿ ಕೊಡೋಣ ಅಂತ. ನಾಂದೆ, ಈ ಸರ್ಕಾರ ಕಣ್ಣಿಲ್ಲ, ಕಿವಿನೂ ಇಲ್ಲ, ಈ ಸರ್ಕಾರ ಗೊತ್ತಿರೋದು ಒಂದೇ ಕೆಟ್ಟ ಕೆಲಸ ಮಾಡೋದು. ಅದಕ್ಕೆ ಈ ಸರ್ಕಾರಕ್ಕೆ ಮನವಿ ಕೊಡೋದಕ್ಕೂ ಕೂಡ ನಾವು ಹೋಗೋದಿಲ್ಲ. ನಾವೇನಿದ್ರು ಕೂಡ ನಮ್ಮದೇ ಆದಂತ ರೀತಿಯಲ್ಲಿ ಹೋರಾಟವನ್ನ ಮಾಡ್ತೇವೆ. ಹಿಂದೂ ಸಮಾಜ ಸಂಘಟಿತವಾಗಿದೆ, ಗಟ್ಟಿಯಾಗಿದೆ. ಹಿಂದೊಂದು ಕಾಲ ಇತ್ತು, ಪೂಜ್ಯರು ಹೇಳಿದಾಗ ಬ್ರಿಟಿಷ್ ನಮ್ಮನ್ನು ಆಳುವಂತ ಕಾಲ ಬೇರೆ. ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಇದ್ದಾರೆ, ನರೇಂದ್ರ ಮೋದಿ ಇದ್ದಾರೆ. ದೇಶ ವಿರೋಧಿಗಳನ್ನ, ಧರ್ಮ ವಿರೋಧಿಗಳನ್ನ ಹೇಗೆ ಹೆಡೆಮುರಿ ಕಟ್ಟಬೇಕು ಅಂತ ಗೊತ್ತಿದೆ ಸಮಾಜಕ್ಕೆ. ಅದಕ್ಕಿದು ಕೊನೆಯ ಅವಕಾಶ. MB ಪಾಟೀಲ್ರೇ, ಮುಖ್ಯಮಂತ್ರಿಗಳೇ, ದಯಮಾಡಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ಅರ್ಥ ಮಾಡಿಕೊಂಡು ಕೂಡಲೇ ಸ್ವಾಮೀಜಿಗೆ ಮೇಲೆ ಹಾಕಿರ್ತಕ್ಕಂಥ ಪ್ರತಿಬಂಧಕಾಜ್ಞೆಯನ್ನ ವಾಪಸ್ ತಗೊಳ್ಬೇಕು ಅಂತ ಆಗ್ರಹಿಸಿ ನಾವು ಇಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಕಾಡಸಿದ್ದೇಶ್ವರ ಶ್ರೀಗಳ ಹತ್ರ ನಾನೇ ಸ್ವತಃ ಮಾತಾಡಿದೆ, ಬುದ್ಧಿ ಇವತ್ತು ವಿಜಯಪುರ ಜಿಲ್ಲೆ ಜನ ಆಕ್ರೋಶಗೊಂಡಿದ್ದಾರೆ, ನಾವೆಲ್ಲರೂ ಹೋರಾಟ ಮಾಡ್ಬೇಕಂತ ಮಾಡಿದೀವಿ ಅಂದಾಗ ಬೇಡಪ್ಪ ಅಂದ್ರು. ಬೇಡ ಅಂದ್ರೆ ಅವ್ರು ಮಾಡಬೇಡಿ ಅಂತಂದ್ರು. ದೇವರು ನೋಡ್ಕೊತ ನಾವು ಅಂತಂದ್ರು. ಆದ್ರೆ ನಾನ್ ಹೇಳಿದೆ, ಬುದ್ಧಿ ನಿಮಗಷ್ಟು ಇರೋಷ್ಟು ತಾಳುವ ಭಕ್ತರು ನಮಗಿಲ್ಲ, ನಮಗೆ ನೀವು ಅವಕಾಶ ಕೊಡ್ಲೇಬೇಕು ಅಂತೇಳಿ ಹಠ ಮಾಡಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಮಹಾರಾಷ್ಟ್ರದ ಮೂಲೆ ಮೂಲೆಯಿಂದ, ಬಾಂಬೆಯಿಂದ, ಪುಣೆಯಿಂದ, ನಾಸಿಕ್ನಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಕರ್ನಾಟಕದ ಜನತೆಯ ಪರವಾಗಿ, ವಿಜಯಪುರ ಜಿಲ್ಲೆಯ ಎಲ್ಲ ಸ್ವಾಮೀಜಿಯ ಸದ್ಭಕ್ತರ ಪರವಾಗಿ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ, ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ತೇನೆ, ಮುಂದೆ ಈ ರೀತಿ ಯಾವನೋ ಮಂತ್ರಿ ಮುಖ್ಯಮಂತ್ರಿ ಹೇಳ್ದ ಅಂತ ಹೇಳಿ ನೀವು ಯಾವುದೋ ರಿಪೋರ್ಟ್ಗಳನ್ನು ಕಳಿಸ್ಲಿಕ್ಕೆ ಹೋಗ್ಬೇಡಿ. ಸರ್ಕಾರಗಳು ಬರ್ತವೆ ಹೋಗ್ತವೆ, ಇಲಾಖೆ ಅಧಿಕಾರಿಗಳು ನೀವೇ ಇರ್ಬೇಕು. ನಮ್ ಸರ್ಕಾರ ಬಂದಾಗ ನೀವೇ ಇರ್ಬೇಕು, ಅವ್ರ ಸರ್ಕಾರ ಬಂದಾಗ ಅವರೇ ನೀವೇ ಇರ್ಬೇಕು. ಒಂದ್ ನೆನಪಿಟ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಇದೇ ಲಾಸ್ಟ್. ಇನ್ನು ಪರ್ಮನೆಂಟ್ ಆಗಿ ಯಾವತ್ತು ಯಾವ ಕಾರಣಕ್ಕೂ ಸರ್ಕಾರ ರಾಜ್ಯದಲ್ಲಿ ಬರೋದಿಲ್ಲ. ಅದಕ್ಕೆ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ಈಗೇನು ನೀವು ರಿಪೋರ್ಟ್ಗಳನ್ನು ನಿಮ್ ಕೈಯಿಂದ ಹಾಕ್ಸಾರಲ್ಲ, ಇಲ್ಲಿರೋ DSP ಕಡೆಯಿಂದ, SP ಕಡೆಯಿಂದ ಹಾಕ್ಸಿ DC ಅವರ ಕಡೆಯಿಂದ ಆದೇಶ ಮಾಡಿಸುವಂತ ಏನು ಕುತಂತ್ರ ಮಾಡಿದ್ದಾರೆ MB ಪಾಟೀಲ್ರೇ, ನಿಮ್ಮ ಕುತಂತ್ರ ಗೊತ್ತಾಗಲ್ಲ ಅಂತ ಅನ್ಕೋಬೇಡಿ. ಈ ರಾಜ್ಯದ ಜನ, ಜಿಲ್ಲೆಯ ಜನ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ಮತ್ತೊಮ್ಮೆ ಆಗ್ರಹಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಈ ಒಂದು ಹೋರಾಟ ಇಲ್ಲಿಗೆ ಮುಕ್ತಾಯ ಆಗ್ತದೆ ಅಲ್ಲ ಬುದ್ಧಿ? ಮಾಡೋಣ ಯಾರು ಮಾತಾಡೋದಿಲ್ಲ.
ಇಲ್ಲಿಗೆ ಮುಕ್ತಾಯ ಆಗ್ತದೆ, ಇವತ್ತಷ್ಟೇ ಮುಕ್ತಾಯ ಆಗ್ತದೆ.